ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಎಪಿಎಂಸಿ ಮಾರುಕಟ್ಟೆ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಗಿ ಖರೀದಿ ಕೇಂದ್ರಕ್ಕೆ ಶಾಸಕ ಬಿ ದೇವೇಂದ್ರಪ್ಪನವರು ಸೋಮವಾರ ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದವರು, ತಾಲೂಕಿನಲ್ಲಿ ಈ ಹಿಂದೆ ನಡೆದ ಘಟನೆಗಳಿಂದ ತಾಲೂಕಿಗೆ ಖರೀದಿ ಕೇಂದ್ರ ನೀಡುವುದಿಲ್ಲ ಎಂದು ಹೇಳಿದ್ದರು. ರಾಜೀನಾಮೆ ನೀಡುತ್ತೇನೆ ಎಂದಾಗ ಮತ್ತೆ ಖರೀದಿ ಕೇಂದ್ರ ಪ್ರಾರಂಭವಾಗಿದೆ ಎಂದು ತಿಳಿಸಿದರು. ತೆರೆದ ಮಾರುಕಟ್ಟೆಗಿಂತ ಅಧಿಕ ದರ ನೀಡಿದೆ ಕಾರಣ ರೈತರ ಬಾಳು ಹಸನಾಗಲಿ ಎಂಬ ಉದ್ದೇಶದಿಂದ ಸರ್ಕಾರ ಖರೀದಿ ಕೇಂದ್ರ ನೀಡಿದೆ. ಕಳೆದ ಮೂರು ವರ್ಷಗಳ ಹಿಂದೆ ಕೆಲ ಕೈಗಳು ಕಲಬೆರಕೆ ಮಾಡಿ ತಿನ್ನೋ ಅನ್ನಕ್ಕೆ ವಿಷ ಪ್ರಾಶನ ಮಾಡುವಂತೆ ಕೆಲಸವನ್ನು ಮಾಡಿದ್ದರು. ಅದಕ್ಕೆ ಪರಿಹಾರ ಕೊಡಿಸಿದ್ದೇನೆ. ಈ ಬಾರಿ ಸಾಕಷ್ಟು ರೈತರು ನೋಂದಾಯಿಸಿಕೊಂಡಿದ್ದಾರೆ. ರಾಗಿ ಬೆಲೆ ಸರಿಸುಮಾರು ಐದು ಸಾವಿರ ರೂಪಾಯಿ ಇದೆ. ಇದರಿಂದ ರೈತರ ಬಾಳು ಹಸನಾಗಲಿದೆ ಎಂದರು.
ಜೊತೆ ಇದೆ ಅನ್ನುವಂಥ ಒಂದು ಯೋಜನೆಯನ್ನ ಸರ್ಕಾರ ಮಾಡಿದೆ. ಅಂತ ರಾಗಿ ಕೇಂದ್ರ ಉದ್ಘಾಟನೆಯನ್ನ ಇವತ್ತು ನಮ್ಮ ಕಲಬೆರಕೆ ಕೈಗಳು ಕಲಬೆರಕೆ ಮಾಡಿ ಹಾಲು ಕುಡ್ದನೆ ಬದುಕೋದಿಲ್ಲ, ಇದು ವಿಷ ಕುಡ್ದಂಗೆ ಬದುಕ್ತಾನ ಅಂತ ತಿನ್ನ ಅನ್ನಕ್ಕೆ ವಿಷ ಭಾಷಣ ಮಾಡುವಂತ ಕೆಲಸ ಇಪ್ಪತ್ಮೂರರಲ್ಲಿ ನಾನು ಪ್ರಥಮವಾಗಿ ಶಾಸಕನಾದ ಸಂದರ್ಭದಲ್ಲಿ ಈ ಸಮಸ್ಯೆ ಎದುರಾಗಿತ್ತು. ಅದಕ್ಕೆ ಪರಿಹಾರವನ್ನ ಕಂಡದ್ದು ಆಯಿತು, ಆಗಿದ್ದು ಆಯಿತು, ನಾನು ಆಮೇಲೆ ಮುಂದೆ ಹೇಳ್ತೀನಿ ಅಂತ ಒಂದು ಕಾರ್ಯಕ್ರಮ ಇವತ್ತು ನೆರವೇರ್ತಾ ಇದೆ. ಈ ಕೇಂದ್ರಕ್ಕೆ ರಾಜ್ಯದಲ್ಲಿ ಯಾವ ರೀತಿಯಾದ ನಿಯಮಗಳನ್ನ ಖರೀದಿ ಕೇಂದ್ರಕ್ಕೆ ನೇಮಿಸಿದರು, ಅದೇ ರೀತಿಯಾಗಿ ಇಲ್ಲಿ ಸುಮಾರು ಒಬ್ಬ ರೈತನಿಗೆ ಮಿನಿಮಮ್ ಹತ್ತು ಕ್ವಿಂಟಾಲಿಂದ ಮ್ಯಾಕ್ಸಿಮಮ್ ಐವತ್ತು ಕ್ವಿಂಟಾಲ್ ನಿಗದಿಯನ್ನು ಮಾಡಲಾಗಿದೆ. ಅದರಂತೆ ಮೂರು ಸಾವಿರದ ಒಂದು ನೂರ ಐವತ್ತಕ್ಕಿಂತ ಹೆಚ್ಚು ರೈತರಿಗಾಗಲೇ ನೋಂದಾಯಿಸಿದರೆ, ಆ ನೋಂದಾಯಿಸಿದರ ಪ್ರಕಾರ ಒಂಬತ್ತು ಸಾವಿರ ಕ್ವಿಂಟಲ್ ಅಂದಾಜು ಆಗಿದೆ. ಇದಕ್ಕೆ ಬೆಂಬಲ ಬೆಲೆ ಸುಮಾರು ನೂರು ರೂಪಾಯಿ ಹೆಚ್ಚು ಕಡಿಮೆ ಐದು ಸಾವಿರ, ಓಪನ್ ಮಾರ್ಕೆಟ್ ಮೂರು ಸಾವಿರ ಇದೆ.
ಹಾಗಾಗಿ ಇದರ ಸದುಪಯೋಗವನ್ನ ನೀವು ಪಡ್ಕೋಬೇಕು ಅಂತ ಹೇಳ್ತೀನಿ. ಅಧಿಕಾರಿಗಳನ್ನು ಯಾವುದೇ ಕಾರಣಕ್ಕೂ ರೈತರು ಅಂದ್ರೆ ಮುಗ್ಧರು, ಅವರು ಸುಮ್ಮನಿದ್ರೆ ರೈತರಿಗೆ ಎರಡು ತುದಿ, ಸುಮ್ಮನಿದ್ರೆ ಶಾಂತಿ, ಎದ್ದು ನಿಂತರೆ ಕ್ರಾಂತಿ ಅಂತ ಮುಗ್ಧರು ಜೀವಕದು ತೊಟ್ಲು ತೂಗದು ಮಾಡ ಕಾಣದ ಕೈಗಳು ಮಾಡ್ತಾರೆ. ಹಾಗಾಗಿ ರೈತರಿಗೆ ಒಂದು ಕಿವಿ ಮಾತನ್ನು ಹೇಳ್ತೀನಿ, ಅದನ್ನ ಮಾಡಿ ಆಗಿದೆ. ಅಮಾಯಕ ರೈತ ಶೋಷಣೆಗೊಳಪಟ್ಟ, ಅದು ನಾನು ಮನಗಂಡು ಸೆಷನ್ ನಡೀತಾ ಇತ್ತು ಮೊದಲನೇ ಶಾಸಕನಾಗಿ ಮೊದಲನೇ ಅವಧಿಯಲ್ಲಿ. ಇವರು ಬಂದರು ಅಂತೇಳಿ ನಾನು ಸೆಷನ್ ಬಿಟ್ಟು ಇಲ್ಲಿ ಬಂದೆ. ನಾನು ನಿಮ್ಮ ಆಹಾರ ನಿಗಮದ ಕಚೇರಿಯನ್ನು ನೋಡಿದ್ದ ಅವತ್ತೇ ಮೊಟ್ಟ ಮೊದಲ ಬಾರಿಗೆ ಎತ್ತಿದ್ದು. ಎಷ್ಟು ಹೋರಾಟ ಮಾಡಿ ತಂದಿದ್ದೀವಿ. ನಮ್ಮ ಮುನಿಯಪ್ಪನವರಲ್ಲಿ ರಾಗಿಯ ಕೇಂದ್ರನೇ ಕೊಡಲ್ಲ ಅಂದ್ರು, ನಾನು ಬಿಡಲ್ಲ ಅಂದೆ, ಅಲ್ಲಿ ಕೊಡಲ್ಲ ಅಂದ್ರು. ಅವಾಗ ನನಗೂ ಅವ್ರಿಗೆ ಚಾಲೆಂಜ್ ಬಿತ್ತು. ನಾನು ಮಾಡಿದ ತಪ್ಪಿಗೆ ನನ್ನ ಅವಧಿಯಲ್ಲಿ ರಾಗಿ ಕೇಂದ್ರವನ್ನ ನೀವು ಕೊಡದೇ ಇದ್ರೆ ನಾನು ನನ್ನ ರಾಜಿ ಯಾವುದು ನನ್ನ ವಿಧಾನಸಭಾ ಕ್ಷೇತ್ರದ ಎಂ ಎಲ್ ಎಗೆ ನಾನು ರಾಜೀನಾಮೆ ಕೊಡ್ತೀನಿ ಅಂದೆ. ನಾನು ಮಾಡಿದ ತಪ್ಪಿಗೆ ಬೇಕಾದ್ರೆ ಹೇಳಿ, ಅಲ್ಲಿ ಏನೇನಾಗಿದೆಯೋ ಸರಿಪಡಿಸಕ ಅದು ಆಗದನ್ನು ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಆದ್ರೆ ಯಾರೋ ಮಾಡಿದ ತಪ್ಪಿಗೆ, ಯಾರೋ ಅವಧಿಯಲ್ಲಿ ಆಗಿರೋ ತಪ್ಪಿಗೆ ನಾನಿದ್ ಒಪ್ಕೊಳ್ಳೋಕ್ ತಯಾರಿಲ್ಲ ಸ್ವಾಮಿ. ವಿಧಾನಸೌಧ ಮುಂದೆ ಧರಣಿ ಕೂಡ್ತೀನಿ, ನಿಮ್ಮ ಆಫೀಸ್ ಮುಂದೆ ಧರಣಿ ಕೂಡ್ತೀನಿ, ಸರಿಪಡಿಸಕ್ಕೆ ಏನಿದೆಯೋ ನಾನು ಮಾಡ್ತೀನಿ. ಹಾಗಾದ್ರೆ ಸೀನಿಯರಿಟಿ ಆದ್ಯತೆ ಮೇಲೆ ಯಾರ್ಯಾರಿಗೆ ಏನೇನು ಕೊಡ್ತಿರೋ ಅವ್ರಿಗೆ ಹೇಳಿ, ರೈತರು ಸಹಕರಿಸಿ. ನೋಂದಣಿ ಆದ್ಮೇಲೆ ಎಲ್ಲರೂ ತಗೊಳ್ತಾರಪ್ಪ. ಹಾಗಾಗಿ ನಿಮ್ಗೆ ಎಲ್ಲ ರೀತಿಯಾದ ಸಹಕಾರ ಕೊಡೋ ರೀತಿಯಲ್ಲಿ ನಿಮ್ಮ ಜೊತೆಯಲ್ಲಿ ಅವ್ರು ಇರ್ತಾರೆ. ಏನಾದ್ರೂ ಇದ್ರೆ ಹೇಳಿ, ನಾನು ಬರ್ತೀನಿ. ಯಾವತ್ತೂ ಅನ್ನದಾತನ ಪರ ನಾವಿರ್ತೀವಿ. ಈಗ ತಾನೇ ಸೊಕ್ಕಿನಲ್ಲಿ ಒಂದು ರೈತರು ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಬಂತು. ಏನಂದ್ರೆ ಆ ವಿದ್ಯುತ್ ಸರಬರಾಜು ವಿಚಾರವಾಗಿ ಇವರು ಐದು ತಾಸು ಕೊಡ್ತಾ ಇದ್ರಂತೆ, ಅವ್ರು ಏಳು ತಾಸು ಕೊಡ್ತಾ, ಇಲಾಖೆ ಐದು ತಾಸು, ರೈತರು ಬೇಡಿಕೆ ಏಳು ತಾಸು, ಅದನ್ನು ಸರಿಪಡಿಸಿ ಆರು ತಾಸಿಗೆ ಇಲಾಖೆ ಒಪ್ಕೊಂಡಿದೆ. ಪಾಪ ಅವ್ರು ಬಚ್ಚಿಟ್ಕೊಂಡು ಏನು ಮಾಡಕ್ ಸಾಧ್ಯ ಇಲ್ಲ. ಇಂಥ ಸನ್ನಿವೇಶದಲ್ಲಿ ಸ್ವಲ್ಪ ಕಲ್ತ ರೈತರು ಆವೇಶಭರಿತರಾಗಿ ನಡೀತಾ ಇತ್ತು ಅಂದ್ರು. ಆದರೆ ನಿಮಗೆ ಇಲ್ಲಿ ಹೇಳಕ್ ಬಯಸ್ತೇನೆ, ಗೌರಿಪುರದಲ್ಲಿ ಟೂ ಟ್ವೆಂಟಿ ಕೆ ವಿ ಈಗಾಗಲೇ ಸರಿಯಾಗಿದೆ. ಅದಕ್ಕೆ ಸಿಕ್ಸ್ಟಿ ಸಿಕ್ಸ್ ಕೆ ವಿಗಳು ಇನ್ನೂ ನಾಲ್ಕು ಉಪಕೇಂದ್ರಗಳಾಗ್ತವೆ. ದಯಮಾಡಿ ರೈತರು ಸಮಾಧಾನದಾಗಿರ್ಬೇಕು. ಯಾಕಂತ ಹೇಳಿದ್ರೆ ಐವತ್ತೇಳು ಕೆರೆ ತುಂಬಿಸಿದ್ವಿ, ಬೋರ್ಗಳು ಅಂತರ್ಜಲ ಹೆಚ್ಚಾಗಿದೆ, ಎಲ್ಲರೂ ಈಗ ಬೋರ್ಗೆ ಅವಲಂಬಿತರಾಗಿದ್ದಾರೆ ಬೇಸಿಗೆ ಬೆಳೆ ಬೆಳೀಲಿಕ್ಕೆ. ಅಡಿಕೆ ಗಿಡವನ್ನ ಮೆಣಸಿನ ಗಿಡ ನಾಟಿ ಮಾಡ್ದಂಗೆ ಮಾಡಿದ್ದಾರೆ. ಅದಕ್ಕೆ ಸ್ವಲ್ಪ ತಾಳ್ಮೆಯಿಂದ ಇರಕ್ಕೆ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ. ಇನ್ನು ಮುಂದಿನ ಈ ವರ್ಷಕ್ಕೆ ಈ ಸಮಸ್ಯೆ ಎಲ್ಲ ಬಗೆಹರಿತೈತೆ. ಎಷ್ಟು ಬೇಕಾದ್ರೂ ಅಷ್ಟು ಸಪ್ಲೈ ಕೊಡುವಂತ ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಪರ್ಯಾಯವಾಗಿ ನಮ್ಮ ಜಾರ್ಜ್ ಸಾಹೇಬ್ ಕುಸುಮ್ ಎ ಕುಸುಮ್ ಸಿ ಅನ್ನಂತ ಒಂದು ಯೋಜನೆ ಮಾಡಿದ್ದಾರೆ. ಅದನ್ನ ರೈತರು ಅದು ಸರ್ಕಾರದ ಬೇಕಾದಷ್ಟು ಪ್ರೋತ್ಸಾಹವಾಗಿರ್ತಕ್ಕಂಥ ಹಣವನ್ನು ನಿಮಗೆ ಕೊಡುವಂತ ಕೆಲಸ ಮಾಡಿದ್ದಾರೆ. ಎಲ್ಲರೂ ಈ ಕರೆಂಟ್ಗೆ ನೀವಾದ್ರೆ ಆ ಸೋಲಾರ್ನ ವ್ಯವಸ್ಥೆ ಮಾಡಿಕೊಂಡು ಅದನ್ನು ಮಾಡ್ಕೊಡ್ರಿ ಅನ್ನೋಂಥ ಮಾತು. ಹಾಗಾಗಿ ಸಮಸ್ಯೆಗೆ ಬೇಕಾದಷ್ಟು ದಾರಿಗಳಿದಾವೆ, ಅವನ್ನೆಲ್ಲ ನೀವು ಮಾಡಿಕೊಂಡು ಹಂತ ಹಂತವಾಗಿ ನಾವು ಆರ್ಥಿಕವಾಗಿ ಶಕ್ತಿಶಾಲಿಗಳಾಗಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಸಹಕಾರ ಅತ್ಯಗತ್ಯತೆ ಬೇಕು ಅನ್ನೋಂಥ ಮಾತನ್ನು ಹೇಳಕ್ಕೆ ಬಯಸಿ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಕೃಷಿ ಜಂಟಿ ನಿರ್ದೇಶಕ ಮಧುಸೂದನ್, ಜಿಲ್ಲಾ ವ್ಯವಸ್ಥಾಪಕ ನಾಗರಾಜ್, ಗೋದಾಮು ವ್ಯವಸ್ಥಾಪಕ ಮಧುಸೂದನ್, ಎಪಿಎಂಸಿ ಕಾರ್ಯದರ್ಶಿ ಶಿವಕುಮಾರ್, ಆಹಾರ ನಿರೀಕ್ಷಕ ಶಿವಪ್ರಕಾಶ್, ಶ್ರೀನಿವಾಸ್, ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಂಘದ ತಾಲೂಕಾಧ್ಯಕ್ಷ ಓಮಣ್ಣ, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಶಂಶೀರ್ ಅಹಮದ್, ಕಾಂಗ್ರೆಸ್ ಎಸ್ಟಿ ಘಟಕದ ತಾಲೂಕು ಅಧ್ಯಕ್ಷ ಮಹೇಶ್ವರಪ್ಪ, ರೈತ ಸಂಘದ ತಾಲೂಕಾಧ್ಯಕ್ಷ ಆಕನೂರು ನಿಂಗಪ್ಪ, ಮುಖಂಡರಾದ ರಸೂಲ್ ಸಾಬ್, ವೆಂಕಟೇಶ್, ಪ್ರಕಾಶ್ ರೆಡ್ಡಿ, ನಾಗೇಂದ್ರ ರೆಡ್ಡಿ, ಅಜ್ಜಪ್ಪ, ಶೇಖರಪ್ಪ, ಮೊಹಮ್ಮದ್ ಗೌಸ್ ಸೇರಿದಂತೆ ಮತ್ತಿತರರಿದ್ದರು.
ಸಾಹೇಬ್ರಿಗೂ ಅದ್ರ ಬಗ್ಗೆ ಗೊತ್ತಿಲ್ಲ, ಹೇಗ್ ಒಂದಾಗಿದೆ ಅಂತ ಗೊತ್ತಿಲ್ಲ. ಇಲ್ಲಿ ಬಂದ್ರು ನಮ್ ಸಾಹೇಬ್ರು. ಬಂದಾಗ ಅಂತ ಭರವಸೆ ಕೊಟ್ರು. ಒಂದಲ್ಲ ಎರಡಲ್ಲ, ಎಂಟು ಕೋಟಿ ಎಂಟು ಕೋಟಿ ಅಮೌಂಟ್ ಅಮೌಂಟ್ ಅನ್ನ ಬಿಡುಗಡೆಯನ್ನು ಮಾಡಿ ಇವತ್ತೆಲ್ಲ ರೈತರಲ್ಲಿ ಮಂದಹಾಸನ ಮೂಡೋದಕ್ಕೆ.